ಬೆಳಗ್ಗೆನೇ ತೆಳುವಾಗಿರುವ ಈ ರೀತಿ ರುಚಿಕರವಾಗಿರುವ ಕಾಯಿ ದೋಸೆ ತಿನ್ನಬೇಕಂತ ಇಷ್ಟ ಇದೆಯಾ? ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ಇಲ್ಲಿ ನಾವೊಂದು ಸಖತ್ತಾಗಿರುವ ಒಂದು ದೋಸೆ ಮಾಡ್ಕೊಂಬರೋಣ. ಇಲ್ಲಿ 2 ಗ್ಲಾಸ್ ಅಕ್ಕಿ, ಅರ್ಧ ಬೌಲ್ ಕಾಯಿ ತುರಿ, ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ. ಈಗ ನೋಡಿ, ಒಂದು ಪಾತ್ರೆಗೆ ಅಕ್ಕಿನ ಹಾಕಿ ಚೆನ್ನಾಗಿ ತೊಳ್ಕೊಂಬಿಡೋಣ. ಕೆಲವರು 2 ಅವರ್ ನೆನೆಸ್ತಾರೆ, ಆದರೆ ನಾನಿಲ್ಲಿ ನೈಟ್ ನೆನೆಸಿ ಬೆಳಗ್ಗೆ ತಿಂಡಿಗೆ ಪ್ರಿಪೇರ್ ಮಾಡ್ಕೊಳ್ಬೇಕು ನಾವು. ಕೆಲವರು 2 ಅವರ್ ನೆನೆಸ್ಬಿಟ್ಟು ಇದನ್ನು ರುಬ್ಬಿ ಬಿಡ್ತಾರೆ. ಒಂದು ನೈಟ್ ನೆಂದರೆ ತುಂಬ ಚೆನ್ನಾಗಿ ಅಕ್ಕಿ ನೆನೆಯುತ್ತೆ. ನೋಡಿ, ಇವಾಗ ಅಕ್ಕಿ ಚೆನ್ನಾಗಿ ಒಂದು ನೈಟ್ ನೆಂದಿದೆ. ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿಯಾಗಿ ನಾವು ರುಬ್ಕೊಬೇಕು. ಯಾವತ್ತೇ ನೀರು ದೋಸೆಗೆ ನುಣ್ಣಗೆ ಪೇಸ್ಟ್ ಆಗಬೇಕು. ಕಾಯಿ ತುರಿನ ಒಂದು ಅರ್ಧ ಬೌಲ್ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಯಾವತ್ತೂ ನಾವು ಸ್ವಲ್ಪ ತರಿ ತರಿ ಆದರೂ ನೀರು ದೋಸೆ ಚೆನ್ನಾಗಾಗೋದಿಲ್ಲ. ನೋಡಿ, ಕೈಯಲ್ಲಿ ಹಿಂಗೆ ಬಿಡ್ತಾನೆ ಚೆನ್ನಾಗಿ ಬೀಳಬೇಕು. ಈ ರೀತಿ ನುಣ್ಣಗೆ ಪೇಸ್ಟ್ ಆಗಬೇಕು. ಈ ರೀತಿಯಾಗಿ ನಾವು ಇದನ್ನು ರುಬ್ಕೊಳ್ಬೇಕು. ರುಬ್ಬಿರುವ ಹಿಟ್ಟನ್ನು ಈ ರೀತಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಫೈನಾಗಿ ರೆಡಿಯಾಗಿದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮಿಕ್ಸ್ ಮಾಡ್ಕೊಳ್ಳೋದಿರುತ್ತೆ. ನೀರು ದೋಸೆ ಮಾಡೋದು ಈಸಿನೇ ಅಂದ್ಕೊಳ್ತೀವಿ, ಮಿಕ್ಸ್ ಮಾಡ್ಕೊಳ್ಳೋದು ಚೆನ್ನಾಗಿ ನೀರನ್ನು ಹದವಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಾವು ಒಂದು 2ರಿಂದ 3 ಗ್ಲಾಸ್ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀವಿ. ನಾವು ಒಂದು ಸೌಟಲ್ಲಿ ಹಿಟ್ಟನ್ನು ಹಿಡಿದ ತಕ್ಷಣ ಹಿಂಗೆ ಕೆಳಗಡೆ ಬೀಳುವಾಗ ಸ್ವಲ್ಪ ಕೂಡ ಸೌಟಲ್ಲಿ ಹಿಟ್ಟು ಅಂಟಬಾರ್ದು, ಹಾಗೆ ನೀರು ಥರ ಇಳಿದೋಗ್ಬಿಡಬೇಕು. ಅಲ್ಲಿವರೆಗೂ ನಾವು ಇದನ್ನು ಕಲಿಸ್ಕೊಳ್ಬೇಕು. ನೀರು ದೋಸೆ ಅಂದರೆ ನೀರಾಗೇ ಇರಬೇಕು ಹಿಟ್ಟು. ಇದೇ ರೀತಿ ಸ್ವಲ್ಪ ನೀರು ಬೇಕಿದ್ರೆ ಮತ್ತೆ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕದಲ್ಲಿಟ್ಕೊಂಡು ಇಲ್ಲಿ ಒಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನೀರು ದೋಸೆ ಚೆನ್ನಾಗಿ ಬರಬೇಕಂದ್ರೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಿಟ್ಟಿಗೆ ಹಾಕ್ಕೊಂಬಿಡಿ. ಈ ರೀತಿ ಹಿಟ್ಟನ್ನು ನಾವು ಮಾಡೋ ಟೈಮಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಸ್ವಲ್ಪನೂ ಹರಿದೋಗ್ದಿರ ನೀಟಾಗಿ ದೋಸೆ ಬರುತ್ತೆ. ಮತ್ತು ನೀವು ದೋಸೆಗೆ ಒಂದು ಚಮಚ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕಿದ್ದೀನಿ. ಕೆಲವ್ರಿಗೆ ಇಷ್ಟ ಆದರೆ ಹಾಕ್ಕೊಳ್ಬೋದು. ಈಗ ಹಿಟ್ಟು ರೆಡಿ ಇದೆ. ತವಾ ಕೂಡ ಚೆನ್ನಾಗಿ ಕಾದಿದೆ. ನಾನು ಕಬ್ಬಿಣದ ತವದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕಿ ನೋಡಿ, ಈ ರೀತಿ ಹಿಂಗೆ ಚೆಲ್ಲಿಬಿಡಬೇಕು. ನೀವು ಆರಾಮಾಗಿ ಚೆಲ್ಲಿಬಿಡಬೇಕು. ಕಬ್ಬಿಣದ ತವದಲ್ಲಾದರೆ ತುಂಬ ಚೆನ್ನಾಗಿ ಬರುತ್ತೆ ನೀರು ದೋಸೆ. ಈಗ ಸ್ವಲ್ಪ ಹೊತ್ತು ಬೇಯಿಸ್ಕೊಂಬರೋಣ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಎದ್ದು ಬರುತ್ತೆ ಅಂತ. ನೀವು ಹೇಗಾದರೂ ತೆಗೀರಿ. ಕೆಲವರು ದೋಸೆನ ನೀರು ದೋಸೆನೇ ಹೇಳೋದಿಲ್ಲ ಅಂತಾರೆ. ಈ ರೀತಿ ಎಣ್ಣೆ ಹಾಕೋದ್ರಿಂದ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಎದ್ದು ಬರುತ್ತೆ. ರೆಡಿ ಮಾಡಿ ಇಟ್ಟಿದ್ದೀನಿ ಕೂಡ. ಇದೇ ರೀತಿಯಾಗಿ ಎಲ್ಲ ದೋಸೆನ ನಾವು ಮಾಡ್ಕೊಳ್ಬೋದು. ಲಂಚ್ ಬಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಸಿಂಪಲ್ಲಾಗಿ ಟ್ರೈ ಮಾಡ್ಬೋದು. ನೀರು ದೋಸೆ ಯಾರಿಗಾದರೂ ಹರಿದೋಗುತ್ತೆ ಅನ್ನೋದಾದರೆ ಈ ವಿಡಿಯೋವನ್ನು ನೋಡಿ. ಇವತ್ತಿನ ಸಿಂಪಲ್ ದೋಸೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.